ಆ ಮಗುವಿಗೆ ತೋರಿಸ್ತಾ ಇದ್ರು ಅಂತ ನೆನಪಿಟ್ಕೊಳ್ರಿ. ಅಪಗಳನ್ನ ನೋಡಿರ್ತಕ್ಕಂಥ ಕಣ್ಣುಗಳೇ ಪಾವನ, ಅಪಗಳ ಪಾದ ಮುಟ್ಟಿರ್ತಕ್ಕಂಥ ಕೈಗಳೇ ಧನ್ಯ, ಅಪಗಳನ್ನ ಮಾತಾಡಿಸಿರ್ತಕ್ಕಂಥ ಈ ನಾಲಿಗೆ ಧನ್ಯ ಅಂತ ನೀವೆಲ್ಲ ತಿಳ್ಕೊಂಡು ಅಪಗಳು ನಡೆದಾಡಿರ್ತಕ್ಕಂಥ ಈ ಮಣ್ಣು ಏನ್ ಮಾಡ್ರಿ ಅಂತಂದ್ರೆ ನಿಮ್ಮ ಮನೆಯೊಳಗೆ ಹೋಗಿ ಜಗಲಿ ಮೇಲೆ ಇಡ್ರಿ, ಆ ಮಣ್ಣು ಬಂಗಾರ ಆಗ್ತದೆ ಅನ್ನತಕ್ಕಂಥ ಮಾತನ್ನ ಇವತ್ತಿನ ಪುಣ್ಯಮಯವಾಗಿರ್ತಕ್ಕಂಥ ವೇದಿಕೆ ಮೇಲೆ ಹೇಳ್ತಾ ನಮಗೊಂದು ಎರಡು ನಿಮಿಷ ಸಮಯ ಕೊಟ್ಟಿದ್ರು. ಆ ಎರಡು ನಿಮಿಷಗಳಲ್ಲಿ ಪರಮ ಪೂಜ್ಯರ ಅವರ ಸೇವಾ, ಅವರ ಕೀರ್ತಿ, ಅವರು ಮಾಡಿರ್ತಕ್ಕಂಥ ಉಪಕಾರ, ಹೆತ್ತ ಮಕ್ಕಳ ಮೇಲೆ ಪ್ರೇಮ ಇದ್ರಲ್ಲ ಗೊತ್ತಿಲ್ಲ ತಾಯಿ ಶರಣ ಮಕ್ಕಳೇ, ನಮ್ಮಂತಹ ಭಕ್ತರ ಮೇಲೆ ಸಾವಿರ ಸಾವಿರಷ್ಟು ಪ್ರೇಮ ಬಂಡಿಗಣಿ ಅಪ್ಪಗಳಿತ್ತು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ನಾವು ಸ್ಮರಿಸಬೇಕಾಗ್ತದೆ. ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ. ಯಾರು ಗದ್ದಲ ಮಾಡಬೇಡ್ರಿ, ಸಮಾಧಾನವಾಗಿ ಶಾಂತತೆಯಿಂದ ಪರಮ ಪೂಜ್ಯರ ದರ್ಶನವನ್ನ ಪಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ವೇದಿಕೆ ಮೂಲಕ ಕೊಡ್ತಾ ಇದ್ದೀವಿ. ಎಲ್ಲರಿಗೂ.
ಗುರುಗಳವರಿಗೆ ಹಿತವಚನದ ಜನತೆ ಬಗ್ಗೆ ಅಭಿನಂದನೆಗಳು. ಹುಟ್ಟಿ ಹುಟ್ಟಿ ಬರುತ್ತಿದ್ದ, ಕಷ್ಟಪಡುತ್ತಿದ್ದ ಎಂಬ ಬಬಲಾದಿ ಚಿಕ್ಕಯ್ಯನವರ ವಾಣಿಯಂತೆ ಹಸಿರು ನಿಶಾನಿಯವ ಹುಟ್ಟಿ ಬರ್ತಾನೋ ಧರ್ಮ ಕಟ್ಟುತ್ತಾನೋ ಎಂಬ ಬಬಲಾದಿ ಸದಾಶಿವಜ್ಜನವರ ದಿವ್ಯವಾಣಿಯಂತೆ ತಾನೇ ತಾನಾಗಿ ಅವತರಿಸಿ ಬಂದು ಜಗತ್ತು ಲಿಂಗಮಯವಾಗಬೇಕು, ಜಗತ್ತು ರಾಮರಾಜ್ಯವಾಗಬೇಕೆಂದು ದೀಪದಂತೆ ಮೈಸುಟ್ಟುಕೊಂಡು ತನ್ನನ್ನೇ ತನ್ನೊಳಕಸ್ತಿನಲ್ಲಿ ನೂಕಿಕೊಂಡು ಜಗತ್ತಿಗೆ ಬೆಳಕಾಗಿರುವ ಪರಮಾತ್ಮ ಅವತಾರಿ ಪುರುಷ ದಾಸೋಹ ರತ್ನ ಚಕ್ರ.
ಇದ್ರು ನಮ್ಮ ಅಪ್ಪ ನನಗ್ ಕಾಣ್ತಾನ, ನಂಗೆ ಎತ್ತಿ ನಿಂತ್ ನೋಡ್ತೇವ್ರಿ. ಮತ್ತೆ ಮತ್ತ ಅಲ್ಲಿ ಸಪ್ತ ಆಕತಿ, ಇಲ್ಲಿ ಸಪ್ತ ಆಕತಿ, ನಮ್ಮ ಅಪ್ಪನ ನೋಡ್ತಿಲ್ಲ, ಸಪ್ತ ಹೆಂಗ ಆಕತಿ, ಅಲ್ಲಿ ಮಂದಿ ಎಷ್ಟ್ ಜನ ಕೂಡ್ತೈತಿ, ಹಿಂಗೆಲ್ಲ ಅನ್ಕೋತಿದ್ರಿ ಮಂದಿ. ಅನ್ನೋಕಿತ ಮೊದಲ್ ನಾವ್ ಏನ ನಮ್ಮ ಮಂದಿ ಅಲ್ಲಿದಾರಂದ್ರೆ ಇಲ್ಲಿ ನಮ್ಮ ಅಪ್ಪ ಬಂದಾನ ಅಂತ ಓಡೋಡಿ ಬರ್ತೀರಿ. ಎಷ್ಟ್ ಮಂದಿ ಸಪ್ತಾನ, ಎಷ್ಟ್ ಎಷ್ಟೊಂದ್ ಜನ ಸಪ್ತಾಹ ಮಾಡ್ರ, ಒಬ್ಬರಿಗೂ ಹಂಗಿಲ್ಲ. ಊಟ ಮಾಡಿ ಹೋಗ್ರಿ, ಅವು ಅಡಿಗೆ ಆದ್ರೂ ಒಂದ್ ಗಂಗಾಳ ಕುದಿಸ್ಕೊಂಡ್ ಕುತ್ಕೊಂತ ಅಂಗಳ ಕುದ್ ಅನ್ನ ಕುದಿಸ್ಕೊಂಡ್ ತಿಂದು ಹೋಗ್ರಿ, ಹಂಗ ಹೋಗ್ಬೇಡ್ರಿ. ಎಲ್ಲಾರ ಹಂಗ ವಾರ ನಾ ನಿಮ್ ಮನೆಗೆ ಹಾವಾಯಿ ಬಂದ್ ಕಾಡ್ತಾನ ಅಂತ ಹಿಂಗೆಲ್ಲ ಹೇಳ್ತಿದ್ರಿ.
ನಾವು ಗಂಡನ ಮನಿ ಎಡಳ್ರಿ, ತವ್ರ ಮನಿ ಬಬಲಾದಿ. ನಾವ್ ಬಬಲಾದಿ ಅಪ್ಪಗಳಿಗೆ ಅಟ್ಟ ನಡ್ಕೋತಿದ್ವು. ಇಲ್ಲಿ ಅಪ್ಪಗಳಿಗೆ ಗೊತ್ತಿದ್ದಿದ್ದಿಲ್ಲ ನಮಗ್. ಹಿಂಗ ಅಲ್ಲಿ ನಡ್ಕೊಂಡ್ರ ಚಲೋ ಆಕತಿ ಅಂದ ಕೂಡ್ಲೇನ ಇಲ್ಲಿ ನಡ್ಕೊಂದಿವು. ನಡ್ಕೊಂಡ್ ಟೈಮ್ದಾಗ ನಮಗೆಲ್ಲಾ ಬೇಡ್ಕೊಂಡಾಗ ಚಲೋ ಆತು. ಈ ನಾಲ್ಕ್ ಮೂರ್ ವರ್ಷದಿಂದ ನನಗ್ ಏಕಾಏಕಿ ಹಾರ್ಟ್ ಆಗಿತ್ರಿ. ಹಾರ್ಟ್ ಆದ್ರ ಯ- ಹೋಗಿತ್ರಿ ಜೀವ, ಏನು ಇದ್ದಿದ್ದಿಲ್ಲ. ಮುಗ್ದೈತಿ ಅಂತ ಹೇಳಿ ನೀರ್ ಹಾಕಿ ನನ್ ಮಗ ಹಿಂದಕ್ ಸರ್ದಿದ್ರತ್ರಿ. ಹಿಂದಕ್ ಸರಿ ಹೊತ್ನ್ಯಾಗ ಬಾಗಲಕೋಟಿಗ್ ಅವ್ನ ಅಪ್ಪಗಳು ಧ್ಯಾನ ಮಾಡ್ಕೋತ ಹೋಗ್ರಿ, ಏನು ಆಗಂಗಿಲ್ಲ ಆಕಿಗೆ ಅಪಾಯ ಅಂತ ಹೇಳಿದ್ರತ್ತ. ನಮ್ಮ ಮನಿಯವ್ರು ಅವ್ರ ಅಪ್ಪಗಳು ಧ್ಯಾನ ಮಾಡ್ಕೊಂಡ್ ಕ್ಯಾಂದ ಮಗಾನು ನಮ್ಮ ಮನಿಯವ್ರು ಇಬ್ರ ತಗೊಂಡ್ ಕ್ಯಾಂದ ನಲ್ವತ್ ನಿಮಿಷನ್ಯಾಗ ಬಾಗಲಕೋಟೆಗೆ ಒಯ್ಯಿರಿ ಅಂತ ಹೇಳಿದ್ರತ್ರ ಡಾಕ್ಟರ್ಗಳು.
ಅಟ್ರೊಳಗ ಅಪ್ಪ ಹೆಂಗ್ ಪಾರ್ ಮಾಡಿದೋ ಹೆಂಗ್ ಇಲ್ಲೇನೋ, ಅಲ್ಲಿ ಹೋದ್ ಕೂಡ್ಲೇನ ಏನ್ ಅವ್ರು ಹೋದ್ ದವಾಖಾನಿಗ್ ಹಾಕಿದ್ರು, ಹಾಕಿದ ಕೂಡ್ಲೇನ ನಾ ಹುಷಾರಾದಿನ್ರಿ. ಮತ್ತ ಅಪ್ಪಗಳು ನಾನು ಹೋದ ಜನ್ಮ ಉಳಿಸಿದ್ರು. ನಾವ್ ಏನ್ ಬೇಡ್ಕೊಂಡದ್ದು ಎಲ್ಲಾ ನಮಗ ಚಲೋ ಮಾಡ್ಯಾರು. ಅವ್ರದಿಂದ ನಮಗ್ ಬಾಳ ಪುಣ್ಯ ಆಗೈತ್ರಿ. ನಾವ್ ಅಲ್ಲಿಂದ ನಮಗ್ ಏನ್ ಹತ್ತಿದ್ರು, ನಮಗ ಬೊಬ್ಲಾದಿನ ದೊಡ್ಡ ಮುತ್ಯ ಅದಾನು, ಇಲ್ಯಾಕ್ ನಡ್ಕೋತೀರಿ ಅತ್ತಿದ್ರು ಮಂದಿ. ಅವನು ಬ್ಯಾರೆಲ್ಲ ಇವನು ಬ್ಯಾರೆಲ್ಲ ಅಂತ ಹೇಳ್ಕೊಂಡಂದ್ ನಾವ್ ಎರಡು ಕಡೆ ಹೊಕ್ಕಿದೀವ್ರಿ. ಇಲ್ಲಿ ಅಪ್ಪಗಳಿಗೆ ನಡ್ಕೊಳಕತ್ತಿದೀವಿ. ನಮಗ್ ಚಲೋ ಆತ್ರಿ ಅಪ್ಪಗಳದಿಂದ. ಖರೆ ಅಪ್ಪಗಳಿಗೆ ಹಿಂಗ ಆಕತಿ ಅನ್ನೋದು ನಮ್ಮ ಕನಸು ಮನ್ಸಿನಾಗ ಗೊತ್ತಿದ್ದಿದ್ದಿಲ್ರಿ.
ಏನ್ ಬರ್ಕೋತೀರಿ ಅದೆಲ್ಲ?
ನಮಗೆಲ್ಲಾ ಚಲೋ ಆಗೈತ್ರಿ. ಅಪ್ಪಗಳಿಗೆ ಏನ್ ನಡ್ಕೊಂಡು ನಮಗೆಲ್ಲಾ ಚಲೋ ಆಗೈತ್ರಿ.
ಸರ್, ಇದು ಸರ್.
ಇಲ್ಲಪ್ಪ, ಒಂದ್ ವರ್ಷ ನರ ಮ್ಯಾಲ ಮೊಮ್ಮಗ ಕರ್ಕೊಂಡ್ ದವಾಖಾನಿಗ್ ಆದ್ರ ದವಾಖಾನ್ಯಾಗ ಹೇಳು ಆಪರೇಷನ್ ಆದ್ರ ಚಲೋ ಆಗ್ತದಂದ್ರಪ್ಪ. ಚಲೋ ಆಗುದ್ರ ನಾನು ಡಾಕ್ಟ್ರಿ ಎರಡ್ ಲಕ್ಷ ರೂಪಾಯಿ ಬರುತ್ತೆ. ಎರಡ್ ಲಕ್ಷ ಬಂದ್ರ ಒಂದ್ ಲಕ್ಷ ಸಬ್ಸಿಡಿ ಒಂದ್ ಕೊಡುದಂದ್ರಿ. ಅವ ಅಂದ್ರ ಆಪರೇಷನ್ ಮಾಡುವಾಗ ಇಟ್ಟ ಇಟ್ಟ ಕೈದೈತಿ ಅಟ್ ನಾಲ ಹಾಕಿರಿ, ಸಲಾನ್ ಹಚ್ಚಿರಿ, ದಾನೇಶ ಗೋಪಾಲ್ ದಾನೇಶ ಗೋಪಾಲ್ ದಾನೇಶ ಹಂಗ ಮಾಡ್ಕೊಂಡ್ರಿ. ನನ್ ಗಟ್ಟಿ ಇಟ್ಟು ಇಲ್ಲಿಕ್ಕಿರಿ ಯಪ್ಪ ದಾನಪ್ಪ ಏನ್ ಮಾಡ್ತಿ ನನಗ ಅಂಜಿಕ್ ಬಂದೈತಿ ಯಪ್ಪ ಗೋಲ ನನ್ಗೆ ಹೆಂಗ್ ಮಾಡ್ತಿ ಮಾಡು. ಅಟ್ರಾಗರಿ ಆರ್ ಗಂಟೆಕ್ ಏಳು ಗಂಟೆಕ್ ಅಂದ್ರ ಡಾಕ್ಟ್ರ್ ಯಾವಾಗ ಬಂದಿದ್ದು, ಡಾಕ್ಟ್ರ್ ಯಾಕೆ ನಾನ ಅನ್ನಕ್ಕೆ ಯಪ್ಪ ನೀನ ಬಾ, ನೀನ ಮಾಡ ಆಪರೇಷನ್ ಯಪ್ಪ ಗೋಪಾಲ್ ಕೃಷ್ಣ ದಾನಪ್ಪ ನೀನ ಮಾಡತ್ ಹಿಂಗ್ ಬೇಡ್ಕೊತ್ ಮಾಡ್ಕೊಂಡಿ. ಎಟ್ರು ಒಂದ ಇಪ್ಪತ್ನಾಲ್ಕು ಹೊಲಿಗೆ ಬಿದ್ದಾವ ಏಕ ಇಪ್ಪತ್ನಾಲ್ಕು ಹೊಲಿಗೆ ಬಿದ್ರೆ ನನಗೇನು ಗೊತ್ತೇ ಇಲ್ಲ. ಅವ ನಮ್ಮ ಅಪ್ಪ ಯಾವಾಗ ಬಂದ್ರು, ಯಾವಾಗ ಆಪರೇಷನ್ ಮಾಡ್ರು, ಯಾರು ಮಾಡ್ರು, ಆತ್ ಇಪ್ಪತ್ನಾಲ್ಕು ಹೊಲಿಗೆ ಬಿದ್ರೆ ಅಪ್ಪ ಭಗವಂತ ನಾನು ಹೋದ್ ಹಾಕಿ ನನಗ್ ಗೊತ್ತೇ ಇಲ್ಲ.
ಈಗ ಆರಾಮಾಗಿ
ಆರಾಮಾಗಿ ಅದೇ ಏನು ಒಂದ್ ವರ್ಷ ಆರಾಮಾಗಿ ನಮ್ಮ ಅಪ್ಪ ನಾನು ತಂದ ಈ ಮಠಕ್ಕೆ ಎರಡು ಮೂರು ಸರಿಗೆ ಎರಡು ತಾಸು ಬಂದು ಎದ್ದು ಕುಂದಾಕ್ ಬರ್ತಿಲ್ಲ, ಮಣ್ಕೊಂಡ ಉಂಡುದನ್ನು.
ಎಲ್ಲ ಅಪ್ಪಗಳ ಈ ಅಪ್ಪಗಳ ಆಶೀರ್ವಾದದಿಂದ ಆರಾಮಾಗಿ.
ಹ್ಞೂ, ಇವ್ರ ನೋಡ, ಇವ್ರ ನಮ್ಮ ಅಪ್ಪ ಮಾಡಿಯಪ್ಪ ಆಪರೇಷನ್ ಇವ ಮಾಡಿದ, ಇವ ನಾನು ಚಲೋ ಮಾಡಿದ, ನನ್ ತಂದೆ ಒಟ್ಟ ಒಂದ್ ವರ್ಷ.
ನಿಮ್ಮ ಹೆಸರು ಏನ್ರಿ? ಯಾವ ಊರು?
ನನ್ನ ಹೆಸರ ಸಂಗಪ್ಪ ಹಳ್ಳಿ. ನಾನು ಬೆಂಗಳೂರಿಂದ ಬಂದಿದ್ದೇನೆ. ನಾನು ಸ್ವತಃ ಇಲ್ಲೇ ನಮ್ಮ ಊರು ಬಂಡಿಗಿನಿ ಪಕ್ಕದಲ್ಲಿರುವ ನಾವಲಿಗೂರು. ಆದ್ರೂ ನಾನು ಇವಾಗ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಅಪ್ಪಾಜಿಯವರ ಆ ಒತ್ತಾಯದ ಮೇರೆಗೆ ನಾನಂದ್ರೆ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದೆ. ಬೆಂಗಳೂರಲ್ಲಿ ನನಗೆ ನಿನಗೆ ಕಷ್ಟ ಆಗಲ್ಲ, ಬೆಂಗಳೂರಲ್ಲಿ ನೀ ಕೆಲಸ ಮಾಡು, ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ತುಂಬಾ ನನಗೆ ಏನಂದ್ರೆ ತುಂಬಾ ಒಳ್ಳೇದಾಗಿದೆ. ನಾನು ಲಾಸ್ಟ್ ಹಿಂದಿನ ವರ್ಷದಲ್ಲಿ ಅವರಿಗೆ ಅಪ್ಪಾಜಿ ಅವರಿಗೆ ಒಂದು ಪ್ರಶಸ್ತಿ ಬಂತು. ಅವಾಗೂ ನನ್ನ ಅವ್ರ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಜೊತೆನ ಏನಂದ್ರೆ ಅವ್ರ ಪ್ರಶಸ್ತಿಯನ್ನು ತಗೊಂಡು ನಾನು ಟಿವಿ ನೈನ್ ಅಲ್ಲಿ ಏನಂದ್ರ ಅವ್ರ ಜೊತೆನ ಕೂತ್ಕೊಂಡು ನಿಂತ್ಕೊಂಡಿದ್ದೆ. ಅವಾಗಿಂದ ಏನಂದ್ರ ಅಷ್ಟು ಏನಂದ್ರ ನಮ್ಗೆ ಬೇಕಾಗಿರೋರು ಇದು. ಈಗೇನ್ ಜನ ಹೇಳ್ತಾ ಇದಾರಲ್ಲ, ಅದು ನಿಜವಾಗಿಯೂ ಸತ್ಯ. ಅವರು ನಿಜವಾಗಿ ಏನಂತಂದ್ರ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಏನಂತಂದ್ರ ರಕ್ಷಣೆ ಮಾಡೋಕ್ಕಿಂತಲೂ ಈ ಬಡವರು ಇದಾರಲ್ಲ, ಭಕ್ತರಿದಾರಲ್ಲ, ಅವ್ರಿಗೋಸ್ಕರ ಏನಂದ್ರ ತುಂಬಾ ಶ್ರಮ ಪಡ್ತಕ್ಕಂಥ ವ್ಯಕ್ತಿಗಳವರು. ಎಲ್ಲಾ ಜಾತಿ ಮತ ಪಂಥ ಭೇದ ಭಾವ ಮಾಡದೆ ಏಕ ಯಥಾಸ್ಥಿತಿಯಲ್ಲಿ ಒಂದೇ ಧರ್ಮ, ಒಂದೇ ಜನ, ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಅವರಲ್ಲಿತ್ತು. ಅದಕ್ಕಾಗಿ ಇದೆಲ್ಲ ಲಕ್ಷಗಟ್ಟಲೆ ಜನ ಸೇರೋದಕ್ಕೆ ಇದೆಲ್ಲ ಒಂದೇ ಕಾರಣ. ಅದರಿಂದಾಗಿ ದಯವಿಟ್ಟು ಅವು ಈಗ ಹೇಗೆ ಮಾಡ್ತಾ ಇದ್ರಲ್ಲ ಅದೇ ಪ್ರಕಾರ ಎಲ್ಲಾ ಭಕ್ತರಿಗೂ ಅವ್ರು ಇವಾಗ ಏನಾದ ಮೂರ್ತಿ ಇರ್ತಾ ಇಲ್ಲ, ಅದು ನೋಡ್ಬಿಟ್ಟು ನಮಸ್ಕಾರ ಮಾಡಿದ ತಕ್ಷಣ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನನ್ನಲ್ಲಿ ನಾನೆಲ್ಲರಿಗೂ.
ಅಪ್ಪ ಅಪ್ಪಾಗ ಮಮ್ಮಿಗೆ ನಮಸ್ಕಾರ. ನಮ್ಮ ಅಪ್ಪ ಬಾಳ್ ನಮಗ್ ಉಪಕಾರ ಮಾಡ್ಯಾನ್ರಿ. ನಮ್ ಬಂಡಿಗಣಿ ಮಠಕ್ ನಾವ್ ಬರ್ಬೇಕಂದ್ರ ನಮ್ಮ ಅಪ್ಪನಿಂದ ನಾವ್ ಹೆಮ್ಮೆದಿಂದಾನ ಬರ್ತಿದ್ದೀರಿ. ಒಂದ್ ನಾವ್ ಗಂಡ್ ಸತ್ತಾನ್ರಿ ನಮ್ ಭಗವಂತ, ನಮ್ ಭಗವಂತ ನಾವ್ ಯಾರ್ ನರಕ ನಾವ್ ಯಾರಿಗೋಸ್ಕರ ಇರುನು ಅಂತ ನಾವ್ ಹಿಂಗ ಹತ್ತಿದ್ದೀವು. ನಾ ದಂಡ ನಾ ನಾ ಕಾಯ್ತಿಲ್ಲ ನಿನ್ ಮಕ್ಕಳನ್ನ, ನಿನ್ನ ನಾವ್ ಅದಿಲ್ಲ, ನಾ ನಾ ಇರಾಕಿಲ್ಲ, ನೀ ಯಾಕೆ ಅನ್ಸ್ತೀವ ಅಂತಿದ್ರು. ಭಗವಂತ ನಾವ್ ಬಾಳ್ ಬಡತನದಾಗದನಿಪ್ಪ, ನಾ ಹೆಂಗ ಹಿಂಗ ಗಂಡನ್ ಕಳ್ಕೊಂಡ ನಾ ಹೆಂಗ ಜೀವನ ನಡೆಸ್ತಿ, ಮೂರ್ ಮಕ್ಕಳ ಕಟ್ಕೊಂಡ ಅಂತ ಹೆಂಗ ಅತೀನ್ಪ. ನಾ ಬಾಳ್ ಕಡಿಮೆ ಸಾಲಿ ಕಲ್ತೇನಿ, ನನಗೆ ಎಲ್ಲಿ ಎಂತದ ಯಾರು ಏನೋ ನೌಕರಿ ಕೊಡಂಗಿಲ್ಪ ಭಗವಂತ ಅಂತ ಹಿಂಗ ಅನ್ಕೋತೀನಿ. ನಾ ಧನ್ಯವಾ ನಿನಗ ಅಂಗನವಾಡಿ ಒಳಗ ಆಯಾ ಕೆಲ್ಸನ ಮಾಡ್ಕೊಡ್ತೀನವ ಅಂತಂದ್ ಭಗವಂತನ ನನಗ್ ಬೆನ್ನ ಹಿಂದ್ ನಿಂತ ನಂಗ್ ಭಗವಂತ ಮಾಡ್ಕೊಟ್ಟ. ನನ್ ಬಂಡಿಗಣಿ ಬರೋತ್ನ್ಯಾಗ ಅವ ಕಾ ನನಗ್ ಕೆಟ್ಟ ಕಾಲ್ ಅಂದ್ರ ಒಂದ್ ನರ ಹಿಡ್ದಪ್ಪ ಅವ ಭಗವಂತ. ನಾ ಧನ್ಯವಾ ನೀ ಏನೋ ಆ ಕಡೆ ದವಾಖಾನಿಗ್ ಹೋದ್ರುನು ಆ ನರದ ದೋಸ್ ಕಡಿಮೆ ಆಕ್ಕಿದ್ದಿಲ್ಲ. ನಾ ಬಂಡಿಗಣಿ ಬಸವಣ್ಣದಿಂದ, ನಾ ಬಂಡಿಗಣಿ ಪ್ರಸಾದ ಹಚ್ಕೊಂಡಿಂದ, ನಾ ಬಂಡಿಗಣಿ ಏನೋ ಹೆಜ್ಜೆ ಕಿತ್ತಿಟ್ರು ನನ್ ಬಂಡಿಗಣಿ ಬಸವಣ್ಣ ಅಂತ ಕೂಗಿರ ನಾ ಬಂಡಿಗಣಿ ಬಸವಣ್ಣ ಬಂದ ನನ್ನ ಮಕ್ಕಳಿಗೆ ನನಗ ಹಿಂದ ದಾನ್ರಿ. ಇಷ್ಟ ಹೇಳಿ ನಮಸ್ಕಾರ. ಹುಲ್ಯಾಡ್ರಿ ಸರ್, ನೀವು ಬಂದಿದ್ರಿ ನಮ್ಮ ಅಂಗನವಾಡಿ ಕೆಲ್ಸಕ್ಕೆ, ನಮ್ ಡಿ ಸಿ ಅವ್ರು ಬಂದಾಗ್ರಿ ಮೇಡಮ್, ಇಲ್ಲೇ ರೀ ಹನುಮಾನ್ ಟೆಂಪಲ್ ರೀ ಸರ್.
ನನ್ನ ಹೆಸರು ಕಲಾವತಿ ರೀ. ನಾವು ಅಪ್ಪಾಗ ನಾ ದುಡ್ಕೊಳಕೈತಿ ಒಂದ್ ಇಪ್ಪತ್ತು ವರ್ಷ ಆತ್ರಿ. ನನ್ನ ಮಕ್ಕಳಿಗೆ ಎಲ್ಲಾಕು ಜೀವಕ್ಕೆ ಆರಾಮ ಆದ್ರೂ ನನಗೆ ತವ್ರ ಮನೆನವ್ರಾಗ್ಲಿ ಯಾರಾಗ್ಲಿ ಯಾರೂ ಆಗಿಲ್ರಿ. ನಾವು ಭಾಳ ಕೂಳ್ ಫ್ರೀ ಇದ್ದೀವ್ರಿ. ನನಗೆ ಅಪ್ಪನ ಆಗಿದ್ರಿ. ನಾವು ಅಪ್ಪನಿಂದ ಬರ್ತಿದ್ವಿ. ನಾವು ಆಪರೇಷನ್ ಆದ್ರೂನು ನನಗೆ ಜೀವ ಆದ್ರೂನು ನಾವು ಕಟ್ಟಿ ಕಾಲ್ ಹತ್ತಲ್ದನ ಅಪ್ಪನ ಪ್ರಸಾದದಿಂದ ನನಗೆ ಚಲೋ ಆಗೈತ್ರಿ. ನಾವು ಅಪ್ಪನಿಂದ ಭಾಳ ಅಂದ್ರ ಭಾಳ ಅನ್ನ ಸಿಕ್ಕೈತ್ರಿ ನಮಗ ಅವ್ರದಿಂದ. ನಮ್ಗ ಅಪ್ಪಾರ ಹಾ ಏನ್ ಬೇಡ್ಕೋತೀರ ಸಕ್ಸಸ್ ರೀ. ನಾವೇನೋ ನಾವು ಗಂಡ ಹೆಂಡತಿ ಜೋಡಿ ಜಗಳಾಡ್ರುನು ನಿಮ್ದ ನಿಂದ ತಪ್ಪೈತ್ವ, ನೀವು ಸಮಾಧಾನಲೆ ಇದನ್ ಮಾಡುವ ನಿಂದ ತಪ್ಪೈತಿ ಅಂತ ನಮ್ ಕನಸಿನಾಗ ಬಂದ್ ಹೇಳಿ ಹೋಗ್ತಾರ್ರಿ. ಅವ್ರ ತಪ್ಪಿದ್ರ ಅವ್ರಿಗೆ ಹೇಳಿ ಹೋಗ್ತಾರ್ರಿ. ನಾವ್ ಮಕ್ಳು ನಾವು ಚಂದಂಗ್ ಬೆಳಸ್ಕೊತ ಹೋಗ್ರಿ, ನಮ್ದ್ ನಿಮ್ಗ್ ಹೇಳ್ಕೊರೋರಿ ಅಂತ ಹೇಳಿ ಕಿಶಿಂದ ನಮ್ಗ್ ಹೇಳ್ಕೊತ ಹೋಗ್ತಾರ್ರಿ.
ಸಂಗಾರೆಡ್ಡಿ ಕೊಟ್ಟಾರ್ರಿ. ಭಗವಂತ ನಾಲ್ಕು ಮಕ್ಕಳ ಕೊಟ್ಟಾನ್ರಿ, ನಾರ್ಮಲ್ ಡೆಲಿವರಿ ಮಾಡ್ಸ್ಯಾನ್ರಿ. ನಮ್ದು ಏನ್ ಬೇಕ್ ಬೇಡ ಅದೆಲ್ಲ ಭಗವಂತ ಮಾಡ್ಯಾನ್ರಿ. ನಾವ್ ಮರ್ಲು ಅಂತ ಮಾಡ್ಯಾನ್ರಿ. ಎಲ್ಲಾ ಮಕ್ಕಳ ಕರ್ಕೊಂಡ್ ಬಂದಾನ್ರಿ. ನಾವ್ ದೇವ್ರ ಉಪಕಾರ ಬಾಳ್ ಮಾಡ್ಯಾನ್ರಿ ನಮಗ. ನಾವ್ ಹೆಂಗ್ ಮರೆಯೋದ್ರಿ ದೇವ್ರ? ಇನ್ನ ಅನ್ನಕ್ ಊಟಕ್ಕ ಅನ್ನಕ್ ಕೊರತೆ ಇತ್ರಿ, ಒಂದ್ ಮನಿ ಮಾಡ್ಯಾನ್ರಿ. ಊಟಕ್ಕ ಅನ್ನದ ಕೊರತೆ ಇಲ್ದಂಗ ಮಾಡ್ಯಾನ್ರಿ. ನಾವ್ ಎಷ್ಟ್ ದುಡಿದ್ರು ಕಡಿಮೆ ರೀ ಭಗವಂತಗ್ರಿ. ಭಗವಂತ ಬಾಳ ಉಪಕಾರ ಮಾಡ್ಯಾನ್ರಿ. ಭಗವಂತ ನಾವ್ ಎಲ್ ನೋಡ್ತೀವ್ರಿ ಇನ್ನ? ನಮಸ್ಕಾರ.